ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ಎಲ್ಲರೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ರಿ, ನಿಮ್ಮ ಸ್ನೇಹಿತರು ಮತ್ತು ನಿಮ್ಮ ಕುಟುಂಬಕ್ಕೆ ಶೇರ್ ಮಾಡ್ರಿ. ಒಳ್ಳೊಳ್ಳೆ ಆಲೋಚನೆಗಳನ್ನು ಎಲ್ಲ ಕಡೆ ತಲುಪಿಸೋಕ್ಕೆ ನೀವು ಸಹಾಯ ಮಾಡ್ರಿ. ಜೊತೆಗೆ ನಮ್ಮ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಲೈಕ್ ಮಾಡ್ರಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸ್ರಿ. ಇತ್ತೀಚೆಗೆ ಇತ್ತೀಚೆಗೆ ಅನ್ನೋಕೆ ನಾನು ಮುಂಚಿಂದನೂ ಏನಾಗ್ಬಿಟ್ಟೈತಿ ಅಂತಂದ್ರೆ ದೇಹಕ್ಕ ದೇಹದ ಮೇಲೆ ಮನುಷ್ಯನಿಗೆ ವ್ಯಾಮೋಹ ಯಾವಾಗಲೂ ಜಾಸ್ತಿ. ಅದ್ರೊಳಗ ಇತ್ತಿತ್ಲಾಗ ಇತ್ತೀಚಿನ ದಿನಗಳಲ್ಲಿ ಅಂತಂದ್ರ ಎಲ್ಲರಿಗೂ ಸಪ್ರೇಟ್ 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 ಪಾರ್ಲರ್ಗಳನ್ನ ಎಲ್ಲಿ ಸಿಕ್ಕಲ್ಲಿ ನಾವು ನೋಡಬಹುದು. ಅವ್ರಿಗೆ ಏನಾಗೈತಿ ಅಂತಂದ್ರ ದೇಹ ಸೌಂದರ್ಯ ಮಾತ್ರ ಮುಖ್ಯ ಅಂತ ಬದುಕ್ತಾ ಇರ ಬದುಕಾಗತ್ತಾರ ಬಹಳ ಜನ. ಇರಬೇಕು, ನಾವು ಚಂದ ಕಾಣಬೇಕು, ನಾವು ನೀಟಾಗಿ ನಮ್ಮನ್ನ ನಾವು ನೀಟಾಗಿ ರೆಪ್ರೆಸೆಂಟ್ ಮಾಡ್ಕೋಬೇಕು ಸಮಾಜದ ಎದುರುಗಡೆ ಅನ್ನುವಂತಹ ಒಂದು ಶುಚಿತ್ವ ಆಗ್ಲಿ ಒಂದು ನೀಟ್ನೆಸ್ ಆಗ್ಲಿ ಇರೋದು ಒಳ್ಳೇದು. ಆದ್ರ ನಾವು ಅದಕ್ಕಷ್ಟ ಮಾತ್ರ ಪ್ರಾಮುಖ್ಯತೆ ಕೊಡದೆ ಕಂಪ್ಲೀಟ್ ಆಗಿ ನಮ್ಮ ಆ ದೇಹ ಸೌಂದರ್ಯದ ಕಡೆನೆ ಅಥವಾ ದೇಹದ ಕಡೆನೆ ಜಾಸ್ತಿ ವ್ಯಾಮೋಹ ತೋರ್ಸಾಕತ್ತೀವಿ ಅಂತಂದ್ರ ನಾವೇನಾಗ್ಬಿಡ್ತೀವಿ ಅಂತಂದ್ರ ಅಂತರಾತ್ಮದಿಂದ ನಾವು ಬಹಳ ಪುವರ್ ಆಗ್ಬಿಡ್ತೀವಿ. ಯಾಕಂದ್ರ ನಮಗ ನಮ್ಮ ದೇಹದ ಬಗ್ಗೆ ಗಮನ ಇರ್ತದೆ ವಿನಃ ದೇವರ ಬಗ್ಗೆ ಗಮನ ಇರಂಗಿಲ್ಲ. ಅವನ ನೆನೆಸಂಗಿಲ್ಲ, ಸ್ಮರಣೆ ಮಾಡಂಗಿಲ್ಲ. ಪ್ರಾರ್ಥನೆ, ಭಜನೆ, ಕೀರ್ತನೆಗಳು, ಪ್ರವಚನಗಳು ಈ ರೀತಿ ಯಾವುದೇ ಒಂದು ವಿಚಾರಗಳಲ್ಲಿ ನಾವು ನಮ್ಮನ್ನ ನಾವು ತೊಡಗಿಸಿಕೊಳ್ಳದೆ ಇದ್ದಾಗ, ದೇಹದ ಬಗ್ಗೆ ನಮಗ್ ವ್ಯಾಮೋಹ ಅತಿ ಆಗ್ತಾ ಹೋದಾಗ ನಾವು ಏನ್ ಮಾಡ್ತೀವ್ರಿ ಅಂತಂದ್ರ ಬದುಕಿನಲ್ಲಿ ಸಂಕಷ್ಟಕ್ಕ ಸಿಲುಕ್ತೀವಿ ಅನ್ನುವಂಥದ್ದೊಂದು ಮಾತು. ಯಾಕೆ ಈ ಮಾತು ಹೇಳಾಕತ್ತೀನಿ ಅಂತಂದ್ರ ವಿಶ್ವಗುರು ಬಸವಣ್ಣನವರು ಹನ್ನೆರಡನೇ ಶತಮಾನದೊಳಗ ತಮ್ಮ ಒಂದು ಆ ವಚನದಲ್ಲಿ ಹೇಳ್ತಾರ, ದೇಹಕ್ಕ ಎಷ್ಟು ವ್ಯಾಮೋಹ ಇರ್ಬೇಕು ಇರಬಾರ್ದು ಅನ್ನುವಂತ ಒಂದು ವಚನದ ಮೂಲಕ ಹೇಳ್ತಾರ. ವ್ಯಾಧನೊಂದು ಮೊಲನ ತಂದರೆ ಸೆಲೆವ ಹಾಗ ಹಾಲ್ ಹಾಗಕ್ಕೆ ಬಿಲಿವರಯ್ಯ, ನೆಲನಾಳ್ದನ ಹೆಣನೆಂದರೆ ಒಂದಡಕೆಗೆ ಕೊಂಬುವರಿಲ್ಲ ನೋಡಯ್ಯ, ಮೊಲನಿಂದ ಕರಕಷ್ಟ ನರನ ಬಾಳುವೆ ಸೆಲೆನೊಂಬೋ ಕೂಡಲ ಸಂಗಮ ದೇವನ. ಎಷ್ಟು ಚಂದ, ಎಷ್ಟು ಮಾರ್ಮಿಕವಾಗಿ, ಎಷ್ಟು ಸುಂದರವಾಗಿ ಕೇವಲ ನಾಲ್ಕೇ ನಾಲ್ಕು ಸಾಲಿನಲ್ಲಿ ಒಂದು ದೇಹಕ್ಕಿರ್ತಕ್ಕಂಥ ವ್ಯಾಮೋಹದ ಬಗ್ಗೆ ಬಸವಣ್ಣನವರು ಎಷ್ಟು ಅರ್ಥಗರ್ಭಿತವಾಗಿ ಹೇಳ್ತಾರೆ ನೋಡ್ರಿ. ವ್ಯಾಧನೊಂದು ಮಲನ ತಂದರೆ, ವ್ಯಾಧ ಅಂತಂದ್ರೆ ಬೇಡ. ಏನ್ ಮಾಡ್ತಾನ ಬೇಟೆಗಾರ, ಏನ್ ಮಾಡ್ತಾನೋ ಮೊಲವನ್ನ ಬೇಟೆಯಾಡಿ ಊರಾಗ ತಗೊಂಬರ್ತಾನಂತ. ಆ ಊರಾಗ ತಂದಿರ್ತಕ್ಕಂತಹ ಸತ್ತ ಮೊಲನ ತಗೊಳಕ ಜನ ಏನ್ ಮಾಡ್ತಾರೋ, ನನಗ್ ಬೇಕು ನಿನಗ್ ಬೇಕು ನನಗ್ ಬೇಕು ನಿನಗ್ ಬೇಕು ಬಡ್ದಾಡ್ತಾರ. ಅಷ್ಟೇ ಅಲ್ಲ, ಯಾರಾದ್ರೂ ಒಂದ್ ರೂಪಾಯಿ ಹೆಚ್ಚು ಕೊಡ್ತೀನಿ ಅಂದ್ರೆ ಅವ್ರಕಿನ ಒಂದ್ ರೂಪಾಯಿ ನಾ ಹೆಚ್ಚು ಕೊಡ್ತೀನಿ, ನನಗಿನ ಒಂದ್ ರೂಪಾಯಿ ಅವ್ರು ಹೆಚ್ಚು ಕೊಡ್ತಾರ ಅಂತೇಳಿ ಈ ರೀತಿ ಕಚ್ಚಾಡಿ ಬಡ್ದಾಡಿ ಎಂತ ಮೊಲಾರಿ ಅಂತಂದ್ರ ಸತ್ತಿರ್ತಕ್ಕಂತ ಒಂದು ಮೊಲವನ್ನ ತಗೊಳಕ ಅವ್ರು ಏನ್ ಮಾಡ್ತಾರ, ಹಾ ತೊರಿತಾರ, ಬಿಲಿವರಯ್ಯ ಹಾ ತೊರಿತಾರ. ಅವ್ರು ಮುಂದೆ ಬಂದ್ ಹೇಳ್ತಾರ, ನೆಲನಾಳ್ದನ ಹೆಣನೆಂದರೆ ಒಂದಡಕೆಗೆ ಕೊಂಬುವರಿಲ್ಲ ನೋಡಯ್ಯ.
ನೆಲನಾಳ್ದನ ಅಂತಂದ್ರ ನೆಲವನ್ನ ಆಳ್ತಕ್ಕಂಥವನು ರಾಜ, ಅರಸ, ಮಹಾರಾಜ. ಒಬ್ಬ ಒಂದು ಇಡೀ ಒಂದು ನೆಲದ ಮೇಲೆ ಅವನ ಒಂದು ಏನಿರ್ತತಿ, ಆ ಆಡಳಿತ ಇರ್ತತಿ, ಸಾಮರ್ಥ್ಯ ಇರ್ತತಿ, ಎಲ್ಲವನ್ನೂ ನೋಡ್ಕೊಂಡು ಹೋಗಿರ್ತಾನ. ಅವ ಜೀವಂತಿದ್ದಾಗ ಏನ್ ಮಾಡಿರ್ತಾನಂದ್ರ ಎಲ್ಲರಿಗೂ ಎಲ್ಲವನ್ನೂ ಕೊಟ್ಟಿರ್ತಾನ. ಕಷ್ಟ ಅಂತ ಬಂದವರಿಗೆ ಅವರಿಗೆ ನೆರವಾಗಿರ್ತಾನ. ಆ ತನ್ನ ರಾಜ್ಯವನ್ನ, ಸಾಮ್ರಾಜ್ಯವನ್ನ ಉಳಿಸ್ಕೋಬೇಕು ಅಂತ ಬಂದಾಗ ಏನ್ ಮಾಡಿರ್ತಾನ, ಹೋರಾಟ ಮಾಡಿರ್ತಾನ. ತನ್ನ ಪ್ರಾಣದ ಹಂಗನ್ನ ತೊರೆದು ಹೋರಾಟ ಮಾಡಿರ್ತಾನ. ತನ್ನ ಪ್ರಜೆಗಳಿಗೋಸ್ಕರ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾನ, ನೀರಿನ ವ್ಯವಸ್ಥೆ ಮಾಡ್ತಾನ, ಊಟದ ವ್ಯವಸ್ಥೆ ಮಾಡ್ತಾನ, ಬಟ್ಟೆ ವ್ಯವಸ್ಥೆಗಳನ್ನ ಮಾಡ್ತಾನ. ಈ ರೀತಿಯಾಗಿ ಪ್ರಜಾ ಹಿತಚಿಂತಕನಾಗಿರ್ತಕ್ಕಂಥ ಒಬ್ಬ ರಾಜ, ಬರೇ ರಾಜ ಅಂತಂದ್ರೆ ಎಲ್ಲರೂ ಬೇರೆ ಗುಣಗಳನ್ನೇ ಹೊಂದಿರುದಿಲ್ಲ, ಅವಗುಣಗಳನ್ನೇ ಹೊಂದಿರುದಿಲ್ಲ. ನಮ್ಮ ಇತಿಹಾಸದಲ್ಲಿ ಸಾಕಷ್ಟು ಜನ ಪ್ರಜಾಪರ ಚಿಂತಕರು ಆಗಿ ಹೋಗಿದ್ದಾರೆ. ಆ ರೀತಿಯಾಗಿರ್ತಕ್ಕಂಥ ರಾಜ ಸತ್ತ ಅಂತಂದ್ರ ಆತನ ಹೆಣವನ್ನ ಏನ್ ಮಾಡ್ತಾರೆ, ಯಾರಾದ್ರೂ ಇಲ್ಲ ನಮ್ ರಾಜರು ನಮಗ್ ಬಹಳ ಉಪಕಾರ ಮಾಡ್ಯಾರು, ನನ್ ಮಗಳ ಮದ್ವಿಗೆ ಸಹಾಯ ಮಾಡ್ಯಾರು, ನಮಗ್ ಮನಿ ಇರ್ಲಿಲ್ಲ ಮನಿಗ್ ಒಂದ್ ಸಹಾಯ ಮಾಡ್ಯಾರು, ನಮಗ ಒಂದು ಕೆಲ್ಸ ಕೊಟ್ಟಾರು, ನಮಗ್ ನೀರಿನ ವ್ಯವಸ್ಥೆ ಮಾಡ್ಯಾರು, ನಮಗ್ ಓಡಾಡ್ಲಿಕ್ಕೆ ಒಳ್ಳೆ ರಸ್ತೆ ವ್ಯವಸ್ಥೆ ಮಾಡ್ಯಾರು, ನಮ್ಮ ರಾಜರ ಹೆಣ ಇವತ್ ನಮ್ಮ ಮನ್ಯಾಗ ಇರ್ಲಿ ಅಂತ ಯಾರು ಬಯಸಂಗಿಲ್ಲ. ಒಂದ್ ಅಡಕೆಗೆ ಆ ಸತ್ತಿರ್ತಕ್ಕಂಥ ಮೂಲಕ ಎಲ್ಲರ್ಕಿನ ದುಡ್ಡು ಹೆಚ್ಚು ಹಾಕಿ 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 ತಗೊಳಕ್ ಏನ್ ಮಾಡ್ತಾರೋ ಹಾ ತೊರಿತಾರೋ. ಆದ್ರೆ ಇಲ್ಲಿ ನೆಲನಾಡ್ದನ ಹೆಣನ ಹೆಣನೆಂದರೆ ಅದರ ಒಂದು ಸಾಮ್ರಾಜ್ಯವನ್ನ ಆಳುವಂತಹ ರಾಜನ ಅವನ ದೇಹವನ್ನ, ಸತ್ತಿರ್ತಕ್ಕಂಥ ದೇಹವನ್ನ ಯಾರೂ ಕೂಡ ತಗೊಳ್ಳುದಿಲ್ಲ, ಯಾರೂ ಕೂಡ ನಮ್ಮ ಮನ್ಯಾಗ ಇರ್ಲಿ ಅಂತ ಇಟ್ಕೊಳಂಗಿಲ್ಲ, ಯಾರು ಸಹ ಇಲ್ಲ ಇದು ಕೊಡ್ರಿ ನನಗೆ ನಮ್ಮ ರಾಜನ ಹೆಣ ಕೊಡ್ರಿ ಅಂತ ಯಾರೂ ಆಸೆ ಪಡಂಗಿಲ್ಲ. ಇಲ್ಲಿ ನೋಡ್ರಿ ವಿಶೇಷ ಏನ್ ಗಮನಿಸ್ಬೇಕು ಅಂತಂದ್ರ ಮನುಷ್ಯನ ಹೆಣನೆಂದರೆ ಅಂತ ಅವ್ರು ಬಳಸ್ಬೋದಾಗಿತ್ತು. ಬಸವಣ್ಣನವ್ರು, ಗುರು ಬಸವಣ್ಣನವರು, ಅಪ್ಪ ಬಸವಣ್ಣನವರು ಒಬ್ಬ ಮನುಷ್ಯನ ಹೆಣನೆಂದರೆ, ಒಬ್ಬ ನರನ ಹೆಣನೆಂದರೆ ಅಂತ ಬ ಬಳಸ್ಬೋದಾಗಿತ್ತು. ಆದ್ರೆ ಅವ್ರು ಏನ್ ಹೇಳ್ತಾರ, ನೆಲನಾಳ್ದನ ಹೆಣನೆಂದರೆ ಅಂದ್ರ ನೆಲ ಆಳುವರೆಗೂ ಮಾತ್ರ ಅವನಿಗೆ ಇರ್ತಕ್ಕಂಥ value, next of the moment ಅವ ಸತ್ತ ತಕ್ಷಣ ಅವನಿಗೆ ಆ ವ್ಯಾಲ್ಯೂ ಇರಂಗಿಲ್ಲ. ಅದಕ್ಕೆ ಹೇಳ್ತಾರ ಅವರು, ನೆಲನಾಳ್ದನ ಹೆಣನೆಂದರೆ ಒಂದಡಕೆಗೆ ಕೊಂಬುವರಿಲ್ಲ ನೋಡಯ್ಯ, ಮೊಲನಿಂದ ಕರಕಷ್ಟ ನರನ ಬಾಳುವೆ. ಆ ಮೊಲನ್ಕಿನಾನು ಕೀಳಾಗ್ಬಿಟ್ಟೆಲ್ಲಪ್ಪ ನೀನು, ಮೊಲನ್ಕಿಂತನೂ ಒಬ್ಬ ರಾಜನ ಅವಸ್ಥೆ ಎಲ್ಲಿಗೆ ಬಂತ್ ನೋಡ್ರಿ, ಒಬ್ಬ ಮನುಷ್ಯನ ಅವಸ್ಥೆ ಏನಾಯ್ತು, ಒಬ್ಬ ಜೀವಿಯ ವ್ಯವಸ್ಥೆ ಏನಾಯ್ತು, ಒಬ್ಬ ತಾತ್ವಿಕವಾಗಿ ಚಿಂತನೆ ಮಾಡ್ತಕ್ಕಂತಹ ಯಾವ್ದಾದ್ರು ಜೀವಿ ಇದ್ರ ಅದು ಮನುಷ್ಯ ಮಾತ್ರ. ಆ ಮನುಷ್ಯನ ಪರಿಸ್ಥಿತಿ ಏನಾಯ್ತು ಅಂದ್ರ ಈ ದೇಹದೊಳಗ ಉಸಿರಾಟ ಇರುವವರೆಗೂ ಮಾತ್ರ ಇದಕ್ಕ ಏನಿರ್ತತಿ, ಬೆಲೆ ಅನ್ನೋದಿರ್ತತಿ. ಇದಕ್ಕೊಂದು ಗೌರವ, ಮೌಲ್ಯ, ವ್ಯಾಲ್ಯೂ, ಮರ್ಯಾದೆ, ರೆಸ್ಪೆಕ್ಟ್, ಎವ್ರಿಥಿಂಗ್ is there. ಯಾವಾಗ ಇದ್ರೊಳಗ ಒಂದು ಜೀವಾತ್ಮ ಅಂತ ಇರ್ತತಿ. ನಾವು ಉಸಿರಾಡ್ತಿರ್ತೀವಿ, ಮಾತಾಡ್ತಿರ್ತೀವಿ, ನೋಡ್ತಿರ್ತೀವಿ, ನಗ್ತಿರ್ತೀವಿ, ಅಳ್ತಿರ್ತೀವಿ ಅಂದಾಗ ಮಾತ್ರ ಈ ದೇಹಕ್ಕ ಬೆಲೆ ಇರ್ತದ. ದೇಹಕ್ಕ ಬೆಲೆ ಯಾವಾಗ ಹೊರಟೋಗ್ತದ್ರಿ ಅಂತಂದ್ರ ನಮ್ಮ ದೇಹದೊಳಗಿರ್ತಕ್ಕಂಥ ಜೀವಾತ್ಮ ಹೊರಗೆ ಹೋದ ನೆಕ್ಸ್ಟ್ ಸೆಕೆಂಡೇ ಈ ದೇಹಕ್ಕೆ ಯಾರೂ ಬೆಲೆ ಕೊಡಂಗಿಲ್ಲ. ಅದಕ್ಕೆ ಅವ್ರು ಹೇಳ್ತಾರ, ಇಂತಹ ದೇಹಕ್ಕಾಗಿ ನೀವೆಷ್ಟು ಬಡ್ದಾಡಕತ್ತಿರಲ್ಲ, ಅದಕ್ಕೆ ನೀವು ನೀವು ಸತ್ತ ಮೇಲೂ ನಿಮಗೆ ಗೌರವ ಸಿಗ್ಬೇಕು, ಸತ್ತ ಮೇಲೂ ನಿಮ್ಮನ್ನ ಯಾರು ಹೆಣನಂತೂ ಇಟ್ಕೊಳಂಗಿಲ್ಲ, ಆದ್ರೆ ಸತ್ತ ಮೇಲೂ ನಾಲ್ಕು ಮಂದಿ ಬಾಯಾಗ ಉಳಿಬೇಕು. ಈ ದೇಹಕ್ಕೋಸ್ಕರ ವ್ಯಾಮೋಹವನ್ನು ಬಿಟ್ಟು ನೀವು ಅಂತರ್ಮುಖಿಗಳಾದ್ರಿ ಅಂತಂದ್ರ ನಿಮಗ್ ಸತ್ತಾಗೂ ಏನಾಗುದಿಲ್ಲ, ನಿಮ್ಮನ್ನ ಯಾರು ಕೊಂಡ್ಕೊಳ್ಳಿಲ್ಲ ಮಾಡ್ಲಿಲ್ಲ ಅಂದ್ರೂ ನಿಮಗೇನಾಗಂಗಿಲ್ಲ, ಒಂದು ಬೇಜಾರು ಅನ್ನುವಂಥದ್ದು ಆಗಂಗಿಲ್ಲ. ಯಾಕಂದ್ರ ಆ ರಾಜನಾತ್ಮ ನೋಡ್ತಿರ್ತತ್ ಮ್ಯಾಲ್ ನಿಂತ, ನಾ ಇಷ್ಟೆಲ್ಲ ಮಾಡೀನಿ, ನನ್ನ ಪ್ರಜೆಗಳು ಯಾರು ನನ್ನ ಹೆಣವನ್ನ ಒಂದು ತಾಸು ಹೆಚ್ಚಿಗೆ ಇಟ್ಕೊಲಿಲ್ಲಪ್ಪ ಅಂತೇಳಿ ಆ ರಾಜನ ಮನಸ್ಸು ಯಾವಾಗ ಕೊರಗ್ತತಿ. ಆದ್ರ ಅವ ಏನ್ ಮಾಡಿರ್ತಾನಂತಂದ್ರ ಕೇವಲ ದೇಹಕ್ಕಾಗಿ ಮಾತ್ರ ಬದುಕಿದಾಗ ಇಂತಹ ಕರಕಷ್ಟವಾದ ಜೀವನ ನಮ್ದಾಗ್ತತಿ. ಅದಕ್ಕ ಕೇವಲ ನಾವು ಏನ್ ಮಾಡ್ಬೇಕು ಅಂತಂದ್ರ ಸೆಲೆ ನಂಬೋ ಕೂಡಲ ಸಂಗಮ ದೇವನ ನೆರೆ ನಂಬಬೇಕಂತ, ಅತಿಯಾಗಿ ನಂಬಬೇಕಂತ. ನೀವು ಬೇರೆ ಯಾರನ್ನಾದ್ರೂ ವ್ಯಕ್ತಿಗಳನ್ನ, ಮನುಷ್ಯರನ್ನ, ಇವನ್ ಪ್ರಾಣಿಗಳನ್ನು ಕೂಡ ಅತಿಯಾಗಿ ನಂಬಿದಾಗ ಒಂದೊಂದ್ಸಲಿ ಪ್ರಾಣಿಗಳಿಗೂ ಹುಚ್ಚುಡ್ದು ಮನಿ ಮನಿ ನಾಯಿ ಆತು ಮನಿ ಬೆಕ್ಕಾತು ಕಚ್ಚಿದ್ವು ಅಂತಂದ್ರ ಅದರಿಂದ ತೊಂದ್ರೆನೇ ಉಂಟಾಗ್ತತಿ. ಇನ್ ಕೇಸ್ ಮನುಷ್ಯರನ್ನ ನೀವು ಬಹಳ ನಂಬಿದ್ರೆ ಅವರಿಂದ ನಿಮಗೇನೋ ಒಂದು ದ್ರೋಹ ಆಯ್ತು ಅಂತಂದ್ರ ಅದರಿಂದ ನೀವು ಹೊರಗೆ ಬರಕ್ ಬಹಳ ಕಷ್ಟ ಆಗ್ತತಿ. ಆದ್ರ ಯಾವತ್ತು ನಿಮಗ್ ಅನ್ಯಾಯ ಮಾಡಂಗಿಲ್ಲ, ಮೋಸ ಮಾಡಂಗಿಲ್ಲ, ನಿಮಗ್ ಕೆಟ್ಟದನ್ನ ಬಯಸಂಗಿಲ್ಲ, ನೀವು ಅಳುವಾಗ ನಗಂಗಿಲ್ಲ, ಅಂಥದ್ದೊಂದ್ ಯಾವ್ದಾದ್ರು ಪರಮ ಚೇತನ ಇತ್ತು ಅಂತಂದ್ರ ಆ ಶಿವ ಮಾತ್ರ, ಮಂಗಳಮುಖಿಯಾಗಿರ್ ಮಂಗಳಮಯವಾಗಿರ್ತಕ್ಕಂಥ ಶಿವ ಮಾತ್ರ, ಅವನನ್ನ ನೀವು ನಂಬ್ರಿ. ಅಂದಾಗ ಏನಾಗ್ತದ, ಈ ದೇಹದೊಳಗಿರ್ತಕ್ಕಂತಹ ಒಂದು ಮನಸ್ಸಿಗೆ ವ್ಯಾಲ್ಯೂ ಅನ್ನೋದು ಬರ್ತತಿ. ನಾವು ಸದಾ ಅಂತರ್ಮುಖಿಗಳಾಗಿ ದೇವನ ಹೆಸರನ್ನ ನಾಮಸ್ಮರಣೆ ಮಾಡ್ತಾ ಮಾಡ್ತಾ ಇದ್ವಿ ಅಂತಂದ್ರ ನಮಗೇನಾಗ್ತದ ಅಂತಂದ್ರ ಒಂದು ನಾವು ಒಳಗಿಂದ ಒಳಗಿರ್ತಕ್ಕಂಥ ಒಂದು ಚೈತನ್ಯವನ್ನ ಕಂಡುಕೊಳ್ಳುವಲ್ಲಿ ನಾವು ಸಫಲರಾಗ್ತೀವಿ. ಅವಾಗ ಏನಾಗ್ತದ, ದೇಹಕ್ಕಿರ್ತಕ್ಕಂಥ ವ್ಯಾಮೋಹ, ನಾವು ನಮ್ದು ನಂದು ನಂದು ಅಂತಕ್ಕಂಥ ವ್ಯಾಮೋಹ ಏನಾಗ್ತತಿ, ತಾನೇ ಕಡಿಮೆ ಆಗ್ತಾ ಬರ್ತೈತಿ. ಯಾವಾಗ ಭಗವಂತನ ಮೇಲೆ ಮೋಹ ಜಾಸ್ತಿ ಆಗ್ತದಲ್ಲ, ಈ ಜೀವನದ ಮೇಲೆ ಇರ್ತಕ್ಕಂಥ ವ್ಯಾಮೋಹ ತನ್ನಿಂದ ತಾನೇ ಕಡಿಮೆ ಆಗ್ತಾ ಬರ್ತದೆ. ಯಾಕಂತಂದ್ರ ಭಗವಂತನ ಮೇಲೆ ನಮ್ಮ ಪ್ರೀತಿ, ಕಾಮ, ಮತ್ತೆ ವಾತ್ಸಲ್ಯ, ವಿಶ್ವಾಸ ಎಲ್ಲವೂ ಕೂಡ ಭಗವಂತನ ಮೇಲೆ ಹೆಚ್ಚಾದಾಗ ನಾವು ಮುಂದೆ ಬರ್ತಕ್ಕಂತಹ ಜನ್ಮಗಳ ಸಂಖ್ಯೆಯನ್ನು ಕೂಡ ಕಡಿಮೆ ಮಾಡ್ಕೋಬಹುದು ಅಂತ ಈ ವಚನದ ಮೂಲಕ ಗುರು ಬಸವಣ್ಣವ್ರು ನಮಗೆಲ್ಲ ತಿಳಿಸ್ಕೊಡ್ತಾರೆ. ಅದಕ್ಕ ದೇಹವನ್ನ ಎಷ್ಟು ಶುದ್ಧವಾಗಿ, ಶುಚಿಯಾಗಿ, ಆರೋಗ್ಯವಂತವಾಗಿ ಇಟ್ಕೋಬೇಕೋ ಅಷ್ಟಕ್ಕೆ ಮಾತ್ರ ನಾವು ಮೀಸಲಿಡ್ಬೇಕೇ ವಿನಃ ನಮ್ಮ ಇಡೀ ಎಲ್ಲಾ ಸಮಯವನ್ನ ಕ-, ಕ-, ಸಂಪಾದಿಸಿದ ಎಲ್ಲಾ ಅರ್ಥವನ್ನ ತಗೊಂಡೋಗಿ ವ್ಯರ್ಥವಾಗಿ ಬಳಸೋದ್ರೊಳಗ ಯಾವುದೋ ಒಂದು ಅರ್ಥ ಇಲ್ಲ ಅನ್ನುವಂಥದ್ದು ಈ ಒಂದು ವಚನದ ಮೂಲಕ ನಮಗೆ ತಿಳಿದು ಬರ್ತೈತಿ. ಎಲ್ಲರಿಗೂ ಶರಣು ಶರಣಾರ್ಥಿ.